ಅಂತ ನೀವು ನೋಡಿರ್ತೀರಾ ಅಲ್ವಾ?
ಬನ್ನಿ ಹೋಗೋಣ, ತೌಸಂಡ್ ರುಪೀಸ್ ಕೊಡಿ ಒಂದು.
ಏನ?
ಬನ್ರಿ, ನಿಮ್ಗೆ ಎಷ್ಟು ತಾಕತ್ತಿದ್ಯೋ ಬನ್ನಿ, ನಾವಿದೀವಿ, ನೈಟ್ ಎಲ್ಲ ನಿಂತ್ಕೊಂಡಿರ್ತೀವಿ, ಬನ್ರಿ, ನಿಮ್ಗೆ ಯಾರು ಇಷ್ಟ ಆಗ್ತಾರೋ ಬಂದ್ ಮಾಡಿ.
ಮಾಡಲ್ಲ, ನಮ್ಮನ್ ಮಾಡ್ತಾರೆ. ಎಲ್ಲ ಜನ ನಮ್ಮನ್ನೇ ನೋಡ್ಕೊಂಡ್ ನಿಲ್ತಾರೆ ಅಂತ ಹೇಳ್ತಾರೆ ಸರ್.
ಅದ್ರಿಗೆ ಯಾಕೆ ಹಿಂಗ್ ಮಾತಾಡ್ತೀರಾ ನೀವು?
ಮತ್ತೆ ಹಂಗೆ ಮತ್ತೆ
ಹೆಣ್ಣಿಗೆ ಹೆಂಗಿರುತ್ತೋ ಹಂಗೆ ನಮ್ಮ ಹತ್ರನೂ ಇರುತ್ತೆ. ಬನ್ನಿ, ನಿಮ್ಗೆ ಏನ್ ಬೇಕು, ಸುಖ ತಾನೇ ಬೇಕು, ನಾವು ಕೊಡ್ತೀವಿ ಬನ್ನಿ.
ತೌಸಂಡ್ ರುಪೀಸ್ ಮಾಡ್ಕೊಂಡು ಓಕೆನಾ?
ಇಲ್ಲಪ್ಪ.
ರೈಲ್ವೆ ಸ್ಟೇಷನ್ ಬ್ಯಾಕ್ ಸೈಡ್ ರೂಮ್ ಇದೆ, ನೋಡಿ ಎಲ್ಲ ಓಪನ್ ಮಾಡ್ಕೊಂಡು.
ಬೇಡಪ್ಪ.
ಓಕೆನಾ? ಕೊಡಿ.
ಹೋಗ್ ಒಂದು ಚಿಕ್ಕ ಪಾಪುನ ಆಗಿರ್ಲಿ, ಒಂದು ಮೆಚೂರಿಟಿ ಆಗಿರೋ ಒಂದು ಹುಡುಗಿ ಮೇಲೆ ಹೋಗಿ ರೇಪ್ ಮಾಡ್ತಾರಲ್ಲ, ಇವ್ರಿಗೇನ್ ಅನ್ಸ್ ಅನ್ಸಲ್ವಾ ಸರ್?
ಇಲ್ಲ ಇಲ್ಲ, ಫ್ರೆಂಡ್ ಬರ್ತಾ ಬರ್ತಾ.
ಹೋಗ ಆಯ್ತು.
ಹೆಂಗಸರು ಕೂಡ ಪ್ಲಾಟ್ಫಾರ್ಮ್ ಅಲ್ಲಿ ಕೆಳಗಡೆ ಇರ್ತಾರೆ, ನಮ್ಮವ್ರು ಬಂದ್ಬಿಟ್ಟು ಸ್ಕೈ ವಾಕ್ ಮೇಲೆ ನಿಂತ್ಕೋತಾರೆ. ಅವ್ನ್ ತಿಕ್ತಲ್ ದಮ್ಮಿದ್ರೆ ಅವ್ನ್ ತಿಕ್ತಲ್ ದಮ್ಮಿದ್ರೆ ಹೋಗ್ ಅಲ್ಲಿ ಹೆಂಗಸ್ರ ಹತ್ರ ಹೋಗಿ ಮಾತಾಡಕ್ ಹೇಳಿ ನೋಡೋಣ.
ಎಲ್ಲ ರೋಲ್ ಕಾಲ್ ಮಾಡಿ ಫೋರ್ಸ್ ಮಾಡಿ ದುಡ್ಡಿಸ್ಕೊಂಡು ಅವೆಲ್ಲ ಮಾಡಬಾರ್ದು. ಇದು ಒಳ್ಳೆ ರೀತಿಲಿ ಹೇಳ್ತಿದ್ದೀನಿ.
ಫಸ್ಟ್ ಆಫ್ ಆಲ್ ಅಲ್ಲಿ Majestic ಹೆಂಗಿದೆ ಅಂತ ನೋಡ್ಬೇಕು ಸರ್. ಫಸ್ಟ್ ಹೋಗಿ ಶೌಚಾಲಯ ನೋಡಕ್ ಹೇಳಿ. ಬಟ್ ಆಮೇಲಿಂದ ಅಲ್ಲಿ ಹೆಂಗಸರು ನಿಂತಿರ್ತಾರಲ್ಲ, ಅವರು ಅವ್ರ ಮುಂದೆ ಹೋಗಿ ಧೈರ್ಯವಾಗಿ ನೋಡೋಣ, ವಿಡಿಯೋ ಮಾಡ್ಬಿಟ್ಟು ನೋಡೋಣ. ಅದೇ ನಮ್ಗೊಂದು ಕಂಟೆಂಟ್ ಸಿಗುತ್ತಂತ ನಮ್ಮ ಹತ್ರಕ್ಕೆ ಬರ್ಬೇಕಾ?
ಓಡೋದ್ರು ನೋಡಿ, ಅಲ್ಲಿ ಓಡ್ತಾವ್ರು ನೋಡಿ ಅಲ್ಲಿ.
ಅಲ್ಲಿ ನಡೆಯೋದೇ ರಾಬ್ರಿ, ಏನೋ ಕಾಸು ಕಿತ್ಕೋತಾರೆ, ಇದೆಲ್ಲ ಮಾಡ್ತಾರೆ ಅಂತವ್ರು ಹೋಗಿ ಹಿಡಿಯಲ್ಲ, ಯಾಕಂದ್ರೆ ಇಕ್ಕತಾರಲ್ವಾ. ನಮ್ದಾದ್ರೆ ಇವ್ರು ಓಡೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಎದ್ರುಕೊಂಡು ಕಂಟೆಂಟ್ಗೋಸ್ಕರ ನಮ್ಮನ್ನ ಹಿಡಿದು ಬಿಡ್ತಾರೆ.
ಒಂದು ಬದಲಾವಣೆ ತರಬೇಕು ಅಂತಂದ್ರೆ ಎಲ್ರು ಕೇಳ್ಬೇಕು ಪ್ರಶ್ನೆನ, ಯಾಕೆ ಹಿಂಗ್ ಮಾಡ್ತೀರಾ ಅಂತ. ಅವಾಗ ಮಾತ್ರನೇ ಒಂದು ಬದಲಾವಣೆ ತರಕ್ ಸಾಧ್ಯ.
ದುಡ್ಡಿದ್ರೇನೆ ದುನಿಯಾ ಸರ್ ಈಗ, ಇಲ್ಲಂದ್ರೆ ಇಲ್ಲ ಸರ್, ನಿಜ.
Majestic ಅಲ್ಲಿ ಮೊನ್ನೆ ಆದಂತ ಒಂದು ಇನ್ಸಿಡೆಂಟ್, ಮಂಗಳಮುಖಿಯವರು ಅಥವಾ ಅಲ್ಲಿರುವಂತಹ ಸೆಕ್ಷುವಲ್ ವರ್ಕರ್ ಮೇಲೆ ಒಂದು ಅಲ್ಲಿ ಯಾರೋ ಒಬ್ರು ಯೂಟ್ಯೂಬರ್ ಮಾಡದಂತ ಒಂದು ಘಟನೆ. ಸೊ ನಿಮ್ಗೂ ಕೂಡ ಇನ್ಸಿಡೆಂಟ್ ನೆನಪಿರುತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಬಟ್ ಅವ್ರಿಗೇನ್ ಗೊತ್ತಾ, ಅವ್ರು ಯೂಸ್ ಫಾಲೋವರ್ಸ್ಗೋಸ್ಕರ ಮಾಡ್ತಾರೆ ಸರ್. ನಮ್ ಕಮ್ಯುನಿಟಿಲಿ ಆ ಥರ ಮಾಡಲ್ಲ, ಬಟ್ ಮಾಡ್ತಾರೆ ಅಂತ ಇಲ್ಲ ಇದೆಲ್ಲ. ಬಟ್ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಇವ್ರು ಹೋಗಿ ಮಾಡ್ತಾರೆ, ಏನು ಇವ್ರು ಹಿಂಗ್ ಮಾಡ್ತಾರೆ, ಇವ್ರು ದರೋಡೆ ಮಾಡ್ತಾರೆ, ಇವ್ರು ಕಿತ್ಕೋತಾರೆ, ಇದೆಲ್ಲ ಮಾಡ್ತಾರೆ ಅಂತ.
ಅಂದ್ರೆ ನೀವ್ ಹೇಳ್ತಾ ಇರೋದು ಯಾರೋ ಒಬ್ರು ಮಾಡೋದಕ್ಕೆ ಎಲ್ರ ಮೇಲೂ
ಹಾ, ಎಲ್ರ ಮೇಲೆನೆ ಬರುತ್ತೆ ಅಂತ ಹೇಳ್ತಿರೋದು ನಾನು. ಬಟ್ ಯಾರೋ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇವ್ನ ಎಲ್ಲಾರ್ನು ತೋರಿಸ್ಬಿಟ್ರಿ, ಎಲ್ಲಾರು ಹೊಟ್ಟೆ ಮೇಲೆ ಹೊಡೆದ್ಬಿಟ್ರಿ ಆಗ್ಬಿಡುತ್ತಾ? ಬಟ್ ಮಾಡಿರೋರ್ನ ಹೋಗಿ ತೋರಿಸಿ ನೀವು ಅಂದ್ಬಿಟ್ಟು ಎಲ್ಲಾರ್ನು ಹೋಗಿ ನೀವು ಇವ್ರು ಹಿಂಗ್ ಮಾಡ್ತಾರೆ, ಇವ್ರು ಕಿತ್ಕೋತಾರೆ, ಇವ್ರು ಹಿಂಗ್ ಮಾಡ್ತಾರೆ, ಪಬ್ಲಿಕ್ಗೆ ತೊಂದರೆ ಕೊಡ್ತಿದ್ದಾರೆ ಅಂತೆಲ್ಲ ವಿಡಿಯೋ ಮಾಡಿ ಹಾಕಿದ್ದಾರೆ.
ಬಟ್ ಇನ್ನೊಂದು ನಿಮ್ಗೆ ಗೊತ್ತಾ ಗೊತ್ತಿಲ್ಲ ಗೊತ್ತಿಲ್ಲ, ಮಂಗಳಮುಖಿಯವರಿಂದ ಸಮಾಜಕ್ಕೆ ಏನ್ರಿ ಉಪಯೋಗ ಅಂತ ಕೇಳೋದಾದ್ರೆ, ಹಸುಗೂಸು ಅಂದ್ರೆ ಈಗಷ್ಟೇ ಹುಟ್ಟಿರುವಂತ ಒಂದು ನಾಲ್ಕು ವರ್ಷದ ಮಗು ಮೇಲೆ, ಚಿಕ್ಕ ಮಕ್ಕಳ ಮೇಲೆ ಅಥವಾ ಮುದುಕಿರ ಮೇಲೆ ಕೂಡ ರೇಪ್ ಅತ್ಯಾಚಾರಗಳಾಗ್ತಾ ಇರುತ್ತೆ. ಎಲ್ಲೋ ಒಂದ್ ಕಡೆ ಒಬ್ರು ಮಂಗಳಮುಖಿ ಹೇಳಿದ್ರು, ನಮ್ಮಿಂದಲೇ ನಾವು ಮಂಗಳಮುಖಿಯರು ಇರೋದಕ್ಕೇನೆ ಈ ರೇಪ್ ಕೇಸಸ್ಗಳೆಲ್ಲ ಕಡಿಮೆ ಅದ್ರ ಬಗ್ಗೆ ಹೇಳಿ ಒಂದ್ ಸ್ವಲ್ಪ, Majestic ಇನ್ಸಿಡೆಂಟ್ ಮತ್ತೆ ಇದ್ರ ಬಗ್ಗೆ ಹೇಳೋದು.
ಸ್ವಲ್ಪ ಕಮ್ಮಿ ಆಗ್ತಿದೆ ಅಂತ. ಬಟ್ ನಾವೇ ನಾನೇನು ಇಷ್ಟ ಇಷ್ಟಪಡ್ತೀನಿ ಅಂದ್ರೆ ಸರ್, ಬಂದು ಅವರು ಹೋಗಿ ಹುಡುಗಿರ್ ಮೇಲೆ, ಚಿಕ್ಕ ಚಿಕ್ಕ ಪಾಪುಗಳ ಮೇಲೆ ಹೋಗಿ ಮಾಡೋದಲ್ಲ, ಬಂದು ನಮ್ಮ ಮೇಲೆ ತೀರ್ಸ್ಕೊಡ್ರಿ ಆಸೆ ನೋಡೋಣ.
ನಾನು ಹೇಳೋದು ಇದೊಂದೇ ಪಾಯಿಂಟು ಸರ್. ಬನ್ರಿ, ನಿಮ್ಗೆ ಎಷ್ಟು ತಾಕತ್ತಿದೆಯೋ ಬನ್ನಿ, ನಾವಿದೀವಿ, ನೈಟ್ ಎಲ್ಲ ನಿಂತ್ಕೊಂಡಿರ್ತೀವಿ, ಬನ್ರಿ, ನಿಮ್ಗೆ ಯಾರು ಇಷ್ಟ ಆಗ್ತಾರೋ ಬಂದು ಮಾಡಿ. ಹೋಗಿ ಒಂದು ಚಿಕ್ಕ ಪಾಪುನ ಆಗಿರ್ಲಿ, ಒಂದು ಮೆಚೂರಿಟಿ ಆಗಿರೋ ಒಂದು ಹುಡುಗಿ ಮೇಲೆ ಹೋಗಿ ರೇಪ್ ಮಾಡ್ತಾರಲ್ಲ, ಇವ್ರಿಗೇನ್ ಅನ್ಸ್ ಅನ್ಸಲ್ವಾ ಸರ್? ಅವ್ರ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ, ಒಂದು ಮಗಳನ್ನ ಹಿಂಗಾಯ್ತು ಅಂತಂದ್ರೆ ಅವ್ರು ಎಷ್ಟು ನೊಂದ್ಕೋತಾರೆ ಹೇಳಿ. ಇವ್ರಿಗೇನು ಇವ್ರು ಮಾಡ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ, ಆದ್ರೆ ಅವ್ರ ನೋವು ಅವ್ರು ಎತ್ತಿ ಒತ್ತಿ ಸೂಸೈಡೇ ಮಾಡ್ಸ ಸಾಯಿಸ್ಬಿಡ್ತಾರೆ ಸರ್. ಹೋಗ್ಲಿ ಮಾಡ್ಬಿಟ್ಬಿಡ್ತಾರಾ, ಹೇಳ್ಕೊಬಾರ್ದು, ಏನು ಇದು ಸಿಕ್ಬಾರ್ದು ಅಂತ ಅಂದ್ಬಿಟ್ಟು ಅವ್ರು ಸಾಯಿಸೇ ಬಿಡ್ತಾರೆ ಸರ್.
ಹ್ಮ್.
ಹಂಗೆ ಯಾಕೆ ಮಾಡ್ತೀರಾ? ನಾವಿರ್ತೀವಲ್ಲ, ಬನ್ನಿ, ನಿಮ್ಗೋಸ್ಕರನೇ ನಾವಿರೋದು. ನೈಟ್ ಹೊತ್ತು ಇರ್ತೀವಿ, ಹಗಲೊತ್ತಲ್ಲೂ ಇರ್ತೀವಿ, ಬನ್ನಿ, ನಿಮ್ಗೆ ಎಷ್ಟು ಕಾಮ ಇದೆ ಬನ್ನಿ, ನಮ್ಮ ಮೇಲೆ ತೀರಿಸ್ಕೊಳ್ಳಿ, ನಾವೇ ಇದು ಮಾಡ್ತಿದ್ದೀವಲ್ಲ.
ನೀವು ಹೇಳ್ ನಿಮ್ಮ ಮಾತುಗಳು ಕೇಳ್ತಾ ಇದ್ರೆ ನೀವು ಡೈರೆಕ್ಟ್ ಈ ಏನ್ ಸೌಜನ್ಯ ಅತ್ಯಾಚಾರ ಮಾಡಿದ್ರಲ್ಲ, ಅತ್ಯಾಚಾರ ಹತ್ಯೆ ಮಾಡಿದ್ರಲ್ಲ, ಅವ್ರಿಗೆ ಹೇಳೋ ತರ ಇದೆ.
ಹಾ
ಸಿ ಆ ಥರದವರೆಲ್ಲ ಕಾಮಕರು ಬನ್ನಿ ಅಂತ ಹೇಳಿ ಅವ್ರಿಗೆ ನೀವು ಇನ್ವೈಟ್ ಕೊಡೋ ತರ ಇದ್ದೀರಾ.
ಹೌದು ಸರ್,
ಸೊ ನಿಮ್ ತಾಕತ್ತಿದ್ರೆ ಬನ್ನಿ ನಮ್ಮ ಹತ್ರ, ಮಂಗಳಮುಖಿ ಹತ್ರ, ಅತ್ಯಾಚಾರ ಮಾಡೋದು ಬಿಡಿ ಅಂತ.
ಹೌದು. ಹಾ ಸರ್, ನಾನು ಏನ್ ಹೇಳೋದು ಏನ್ ಹೇಳೋದಕ್ಕೆ ಇದು ಮಾಡ್ತೀನಿ ಅಂದ್ರೆ, ನಾವು ಒಂದ್ ಹೆಣ್ಣಲ್ವಾ, ಹೆಣ್ಣಿಗೆ ಹೆಂಗಿರುತ್ತೋ ಹಂಗೆ ನಮ್ಮ ಹತ್ರನೂ ಇರುತ್ತೆ. ಬನ್ನಿ, ನಿಮ್ಗೆ ಏನ್ ಬೇಕು, ಸುಖ ತಾನೇ ಬೇಕು, ನಾವು ಕೊಡ್ತೀವಿ ಬನ್ನಿ. ಯಾಕೆ ಹೋಗಿ ಹೆಣ್ಮಕ್ಳ ಜೀವನ ಹಾಳು ಮಾಡ್ತೀರಾ? ನೀವು ಬ ನೀವು ಕರೆಕ್ಟಾಗಿ ಹುಟ್ಟಿದ್ದೀರಾ, ಅಥವಾ ಒಂದು ತಾಯಿ ತಾ ಇದ್ರಲ್ಲಿ ತಾನೇ ಹುಟ್ಟು ಬಂದಿರೋದು, ತಾಯಿ ಅನ್ಕೊಂಡು ಪೂಜೆ ಮಾಡ್ರಿ, ಹೋಗಿ ಇದು ಅಂತ ಅಂದ್ಬಿಟ್ಟು ಇದು ಮಾಡಕ್ ಹೋಗ್ಬೇಡಿ ಅಲ್ವಾ?
ಹ್ಮ್. ಸೊ ಅಂದ್ರೆ ಈ ಕಾಮುಕರಿಗೆ ನೀವು ಹೇಳ್ತಾರಂತ ಮಾತು. ಇನ್ನು ಮೆಜೆಸ್ಟಿಕ್ ಅಲ್ಲಿ ಆದಂತಹ ಇನ್ಸಿಡೆಂಟು, ಸೊ ನೀವು ಹೇಳೋದು ಎಷ್ಟೋ ಜನ ಹೊಟ್ಟೆ ಮೇಲೆ ಹೊಡೆದಂಗೆ ಆಯ್ತು ಅಂತ ಹೇಳ್ತೀರಾ?
ಹಾ ಸರ್, ಹಾ ಸರ್, ಹೌದೌದು. ಯಾರೋ ತಪ್ಪು ಮಾಡಿರ್ತಾರೆ, ಅವ್ರಿಗೋಗಿ ಇವ್ರು ಮಾತಾಡ್ಬೇಕು. ಅದನ್ನ ಬಿಟ್ಬಿಟ್ಟು ಇವರೆಲ್ಲ ಹಿಂಗೆ ಮಾಡ್ತಾರೆ, ಇವರೆಲ್ಲ ಕಿತ್ಕೋತಾರೆ, ಹೊಡಿತಾರೆ, ಎಲ್ಲ ಮಾಡ್ತಾರೆ ಅಂದ್ರೆ ಯಾರು ಏನು ಇದು ಕಿತ್ಕೊಂಡು ಹೊಡೆಯಲ್ಲ ಸರ್. ಅವ್ರು ಏನೇನೋ ಮಾಡ್ತಾರೆ ಅಂತ ಬಿಟ್ಟು ಇವನೇ ಒಂದಕ್ಕೆ ಎರಡು ಹುಟ್ಟಿಸ್ಕೊಂಡು ಮಾತಾಡ್ಬಾರ್ದು. ಮಾಡಿರೋರ್ ಹತ್ರ ಹೋಗಿ ನೀನ್ ಮಾತಾಡು, ಕ್ಯಾಮ್ರಾ ತಗೊಂಡೋಗಿ ಅವ್ರ ಮುಂದೆ ಇಡು.
ಹ್ಮ್.
ಏನಕ್ಕೆ ನಮ್ಮಂಥವ್ರಿಗೆಲ್ಲ ಎಲ್ಲರಿಗೂ ತೊಂದರೆ ಕೊಡ್ತೀರಾ ನೀವು?
ಎಸ್ ಮ್ಯಾಮ್, ಏನು ಮೆಜೆಸ್ಟಿಕಲ್ ಆದಂತಹ ಇನ್ಸಿಡೆಂಟ್ ಬಗ್ಗೆ ಮತ್ತೆ ಹೇಳೋದಾದ್ರೆ?
ಹಾ, ನೀವು ತಾಕತ್ತು ಕೊಟ್ಟಿರಲ್ಲ.
ಬಟ್ ಏನ್ ಗೊತ್ತಾ ಸರ್, ಅಲ್ಲಿ ಆ ಹೆಂಗಸ್ರು ಕೂಡ ನಿಂತ್ಕೋತಾರೆ, ಬಟ್ ಆ ಪ್ಲಾಟ್ಫಾರ್ಮ್ ಅಲ್ಲಿ ಕೆಳಗಡೆ ಇರ್ತಾರೆ. ನಮ್ಮವ್ರು ಬಂದ್ಬಿಟ್ಟು ಸ್ಕೈ ವಾಕ್ ಮೇಲೆ ನಿಂತ್ಕೋತಾರೆ. ಬಟ್ ಆಮೇಲಿಂದ ಅಲ್ಲಿ ಏನ್ ಗೊತ್ತಾ, ಆ ಕಳ್ತನ ಮಾಡ್ತಾರೆ, ಚೈನ್ ಕಿತ್ಕೊಂಡು ಹೋಗ್ತಾರೆ, ದರೋಡೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅಂತವ್ರ ಹತ್ರ ಹೋಗಲ್ಲ ಇವರು. ಬಂದ್ಬಿಟ್ಟು ಮಂಗಳಮುಖಿಯವ್ರು ಹಿಂಗ್ ಮಾಡ್ಬಿಟ್ರು, ಹಿಂಗ್ ಈ ತರ ಮಾಡ್ಬಿಟ್ರು ಅಂತ ನಮ್ಮ ಹತ್ರ ಬರ್ತಾರೆ. ಅವ್ನ್ ತಿಕ್ತಲ್ ದಮ್ಮಿದ್ರೆ ಹೋಗ್ ಅಲ್ಲಿ ಹೆಂಗಸ್ರ ಹತ್ರ ಹೋಗಿ ಮಾತಾಡಕ್ ಹೇಳಿ ನೋಡೋಣ, ಹೋಗಕ್ ಹೇಳಿ ನೋಡೋಣ. ಯಾಕಂತಂದ್ರೆ ನಮ್ಮವ್ರು ಎದುರ್ಕೊಂಡ್ ಬರ್ತಿಲ್ಲ ಅಂತ ಅನ್ನೋ ಒಂದು ವಿಷಯಕ್ಕೆ ಏನಕ್ಕೆ ಅಂದ್ರೆ, ಕ್ಯಾಮ್ರಾದಲ್ಲಿ ವಿಡಿಯೋ ರೆಕಾರ್ಡ್ ಆಗ್ತಿರುತ್ತೆ. ಇವಾಗ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ತಿರೋರು ಎಲ್ಲ ನೋಡಿರ್ತಾರೆ, ಇಡೀ ಪಬ್ಲಿಕ್ ಸಿಟಿನೇ ನೋಡಿರ್ತಾರೆ, ಇವ್ರು ಹಿಂಗ್ ಮಾಡ್ಬೋದೇನೋ ಅನ್ನೋ ಒಂದು ಭಯ ಒಂದು ಹುಟ್ಟು ಬಂದಿರುತ್ತೆ ಅವ್ರಿಗೆ. ಹೋಗಿ ಹೆಂಗಸ್ ಹತ್ರ ಮಾಡಕ್ ಹೇಳಿ. ಫಸ್ಟ್ ಆಫ್ ಆಲ್ ಅಲ್ಲಿ Majestic ಹೆಂಗಿದೆ ಅಂತ ನೋಡ್ಬೇಕು ಸರ್. ಫಸ್ಟ್ ಹೋಗಿ ಶೌಚಾಲಯ ನೋಡಕ್ ಹೇಳಿ. ಬಟ್ ಆಮೇಲಿಂದ ಅಲ್ಲಿ ಹೆಂಗಸರು ನಿಂತಿರ್ತಾರಲ್ಲ, ಅವ್ರು ಅವ್ರ ಮುಂದೆ ಹೋಗಿ ಧೈರ್ಯವಾಗಿ ನೋಡೋಣ, ವಿಡಿಯೋ ಮಾಡ್ಬಿಡಿ ನೋಡೋಣ. ಅದೇ ನಮ್ಗೊಂದು ಕಂಟೆಂಟ್ ಸಿಗುತ್ತಂತ ನಮ್ಮ ಹತ್ರಕ್ಕೆ ಬರ್ಬೇಕಾ? ಇವತ್ತು ಅನ್ನ ತಿನ್ನಕ್ಕಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಇದ್ ಮಾಡ್ಕೊಂಡು ನಮ್ಮ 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 ಎಲ್ಲ ಬಂದ್ಬಿಟ್ಟು ಇದ್ ಮಾಡ್ತಿದ್ದಾರೆ ಸರ್. ಬಟ್ ಅವ್ರ ಹೊಟ್ಟೆ ಮೇಲೆ ಹೊಡೆದು ಅವ್ರ ಮನೇಲಿ ಇದ್ದಾರೆ. ಯಾರೋ ಒಬ್ರು ಮಾಡೋದಕ್ಕೆ ನಾವು ನಮ್ಮ ನಮ್ಮವರೆಲ್ಲ ಪ್ರತಿಯೊಬ್ರು ಮನೇಲಿದ್ದಾರೆ ಗೊತ್ತಾ?
ಇನ್ನು ಚೈನ್ ಸ್ನ್ಯಾಚ್ ಆಗೋದು, ಅಲ್ಲಿ ಕಳ್ತನ ಆಗೋದು,
ಹಾ, ಅಂತವ್ನ ಹೋಗಿ ಇವ್ನು ಮಾಡಲ್ಲ. ಅಂತವ್ನ ಹೋಗ್ಬಿಟ್ಟು ಇವಾಗ ಚೇ ಹೊಡಿತಾರೆ, ಕಿತ್ಕೋತಾರೆ, ಎಲ್ಲ ಮಾಡ್ತಾರೆ, ದರೋಡೆ ಮಾಡ್ತಾರೆ. ಅಂತವ್ನ ಹೋಗಿ ಹಿಡೀಲಿ ಬಿಡಿ, ವಿಡಿಯೋ ಮಾಡ್ಲಿ ಬಿಡಿ, ಅವಾಗ ಒಂದ್ ಸಮಾಜಕ್ಕೆ ಒಂದ್ ಒಳ್ಳೆ ಸುದ್ದಿ ಕೊಟ್ಟಂಗಾಗುತ್ತೆ. ಅದೇ ನಮ್ಮಂತವ್ರ ಮೇಲೇನೆ ಬರೋದು. ಅಂತವ್ನು ಕಳ್ಳರನ್ನ ಹಿಡೀಲಿ ಬಿಡಿ, ಬಸ್ಸಲ್ಲಿ ಹೋಗ್ತಾ ಇದ್ದ ಕಿತ್ಕೊಳ್ಳೋದು ಹೋಗೋದು, ಅಲ್ಲಿ ನಡೆಯೋದೇ ರಾಬ್ರಿ, ಏನೋ ಕಾಸು ಕಿತ್ಕೋತಾರೆ, ಇದೆಲ್ಲ ಮಾಡ್ತಾರೆ. ಅಂತವ್ನ ಹೋಗಿ ಹಿಡಿಯಲ್ಲ, ಯಾಕಂದ್ರೆ ಇಕ್ಕತಾರಲ್ವಾ ಅಂತ ಅಂದ್ಬಿಟ್ಟು ಹಿಡಿಯಲ್ಲ. ನಮ್ದಾದ್ರೆ ಇವ್ರು ಓಡೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಎದ್ರುಕೊಂಡು ಕಂಟೆಂಟ್ಗೋಸ್ಕರ ನಮ್ಮನ್ನ ಹಿಡಿದು ಬಿಡ್ತಾರೆ.
ಕಂಟೆಂಟ್ಗೋಸ್ಕರ ಮೇಡಮ್, ಇನ್ನ ಬಿಗ್ ಬಾಸ್ ಕೂಡ ಆ, ಈಗ ಮತ್ತೆ ಸ್ಟಾರ್ಟ್ ಆಗ್ತಾ ಇರೋದು. ಸೊ ಬಿಗ್ ಬಾಸ್ಗೆ ಏನಾದ್ರು ನಿಮ್ಗೆ ಒಮ್ಮೆ ಹೋಗುವಂತ ಅವಕಾಶ ಸಿಕ್ಕಿದ್ರೆ ನೀವು ಬಿಗ್ ಬಾಸ್ ನೋಡ್ತೀರಾ? ನಿಮ್ಗೆ ಇಂಟ್ರೆಸ್ಟ್ ಇದೆಯಾ?
ಖಂಡಿತ ಖಂಡಿತ ನೋಡ್ತೀನಿ.
ಇನ್ ಕೇಸ್ ನಿಮ್ಗೆ ಏನಾದ್ರು
ಬಿಗ್ ಬಾಸ್ ಕಂಟೆಂಟೇ ಮಾಡಿದೀನಲ್ಲ ನಾನು ತುಂಬಾ. ನಾನು ರೀಲ್ಸ್ ಅಲ್ಲಿ ಹೋಗಿ ಈಚೆ ಚೆಕ್ ಮಾಡಿ, ಸೀಸನ್ ಲೆವೆನ್ದು ಪ್ರತಿಯೊಂದು ನಾನು ಬಿಗ್ ಬಾಸ್ ಕಂಟೆಂಟ್ ಎಲ್ಲ ಮಾಡಿದ್ದೀನಿ. ಹಾ, ಪ್ರತಿಯೊಂದು ಅಲ್ಲಿ ನೋಡಿ ಏನೇನ್ ಮಾತಾಡ್ತಾರೆ ಅದನ್ನೆಲ್ಲ ಕಂಟೆಂಟ್ ತಗೊಂಡೇ ಮಾತಾಡಿದ್ದೀನಿ ನಾನು.
ಓಕೆ, ನಿಮ್ಗೆ ಏನಾದ್ರು ಓಕೆ, ಸೊ ಹೋಸ್ಟ್ ಮಾಡ್ತಾ ಇರುವಂತ, ಬಿಗ್ ಬಾಸ್ ಹೋಸ್ಟ್ ಮಾಡ್ತಾ ಇರುವಂತ ಸುದೀಪ್ ಸರ್ ಕೂಡ ಆ, ಒಂದ್ ರೀತಿ ತುಂಬಾ ಜನಕ್ಕೆ ಇಷ್ಟ.
ಹಾ,
ಸೊ ನಿಮ್ಗೆ ಸುದೀಪ್ ಸರ್ ಬಗ್ಗೆ ಹೇಳೋದಾದ್ರೆ?
ಹೌದೌದು. ಅಂದ್ರೆ ಸುದೀಪ್ ಸರ್ ಬಗ್ಗೆ ಹೇಳೋದಾದ್ರೆ ನನ್ಗೆ ತುಂಬಾ ಇಷ್ಟ ಸುದೀಪ್ ಸರ್ ಅಂದ್ರೆ. ಬಟ್ ಅವರು ಎಲ್ಲರಿಗೂ ಚಾನ್ಸ್ ಕೊಡ್ತಾರೆ, ನಮಗೂ ಒಂದ್ ಚಾನ್ಸ್ ಕೊಡ್ಲಿ ಅಂತ ಕೇಳ್ಕೊತೀನಿ. ಬಟ್ ಆಮೇಲಿಂದ ಹಿಂಗೆ ಮೀಟಿಂಗ್ ನಡಿಬೇಕಿದ್ದಾಗ ಸುದೀಪ್ ಸರ್ ಅವ್ರು ಹೇಳಿದ್ರಂತ ಅವ್ರ ಫ್ಯಾನ್ಸ್ ಎಲ್ಲ, ಸರ್ ಇಲ್ಲಿ ಇನ್ಸ್ಟಾದಲ್ಲೆಲ್ಲ ಹುಚ್ಚು ಸಂತೆ ಅಂತ ಹೇಳ್ತಾರಂತಲ್ಲ, ಅವ್ನು ಕರ್ಕೊಬೋದಂತೆ ಅಂತ ಹೇಳಿದ್ರು. ಅವ್ರು ಇದ್ಕೊಂಡು ಬರ್ಲಿ ಬರ್ಲಿ, ನಾನೇ ಹುಚ್ಚ, ಹುಚ್ಚು ಸಂತೆ ಬರೋದ್ರಲ್ಲಿ ಏನೈತೆ ಅಂತ ಹೇಳಿದ್ರು ನಮ್ ಸರ್.
ಹ್ಮ್. ಅದೊಂದು ಡೈಲಾಗ್ ಇದೆ ಅಲ್ಲ?
ಹಾ, ಬಟ್ ಅವಾಗ ನಮ್ಗೆ ಖುಷಿ ಆಯ್ತು, ನಮ್ ಸರ್ ಇಷ್ಟನ ಹೇಳಿದಾರಲ್ಲ ಸಾಕ್, ಅದೇ ನನ್ಗೆ ಇದಾಯ್ತು ಅಂತ. ನನ್ಗೊಂಥರ ಆಸೆ ಬಿಗ್ ಬಾಸ್ಗೆ ಹೋದ್ರೆ ಆ ಏನೇನ್ ಮಾಡ್ಬೋದು, ಯಾವ ಯಾವ ತರ ಅಂತ, ಅಲ್ಲೆಲ್ಲ ಚೆನ್ನಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಬಟ್ ಹೋಗ್ಬೇಕು ಅಂತ ಆಸೆ. ಬಟ್ ನನ್ ಫ್ಯಾನ್ಸ್ ಪ್ರತಿಯೊಬ್ರು ಎಲ್ರು ಹೇಳ್ತಿದ್ದಾರೆ ಹೋಗಿ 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 ಅಂತ. ನಂಗೆ ತುಂಬಾ ಇದು,
ನಿಮ್ಗೆ ಆ ಥರದ ಒಂದು ಅವಕಾಶ ಸಿಕ್ಕಿದ್ರೆ ಎಷ್ಟು ಖುಷಿ ಅನ್ಸುತ್ತೆ?
ನನಗಂತೂ ತುಂಬಾ ಖುಷಿ ಆಗುತ್ತೆ ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ. ನಾನು ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ, ಬೇಗ ದೇವ್ರೆ ನನ್ನ ಬಿಗ್ ಬಾಸ್ ಕಳ್ಸ್ರಿ, ಕರ್ಕೊಳ್ಳಿ ಕರ್ಕೊಳ್ಳಿ ಅಂತ.
ಓಕೆ.